Hi guys, welcome back to my channel. ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗು ನೋಡುತ್ತೆ ಕನ್ನಡ ವ್ಲಾಗ್. ಇವತ್ತು ಮಂಡೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ 10:30 ಆಗಿತ್ತು ಟೈಮು. ಬಂದು ನಾವು ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾಯಿದ್ವಿ. ಯಾಕಂದರೆ ಚಿನ್ನಿಗೆ 5 ವರ್ಷದ ಇಂಜೆಕ್ಷನ್ ಇತ್ತಲ್ವ, ಅದಕ್ಕೋಸ್ಕರ. ಅವಳಿಗೆ ಸ್ವಲ್ಪ ಒಂದು ವೀಕಿಂದ ಕೋಲ್ಡ್ ಆಗಿತ್ತು, ಇವಾಗ ಕಮ್ಮಿ ಆಗಿತ್ತು. ಬಟ್ ಅಲ್ಲಿ ಕೇಳಿದರು, ನೆಗಡಿ ಕೆಮ್ಮು ಇದೆಯಾ, ಜ್ವರ ಏನಾದ್ರು ಬಂದಿತ್ತಾ ಅಂತ ಹೇಳಿ. ಇತ್ತು, ಬಟ್ ಇವಾಗಿಲ್ಲ ಅಂತ ಹೇಳಿದೆ. ಬಟ್ ಅವರಿಲ್ಲ, ಹಂಗೆಲ್ಲ ಹಾಕೋಕ್ಕಾಗಲ್ಲ, ತುಂಬ ಪವರಾಗಿರುತ್ತೆ ಅದು, ಬೇರೆ ಥರ ತಿರುಗಿಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಇಂಜೆಕ್ಷನ್ ಹಾಕಲಿಲ್ಲ. 5.5 ವರ್ಷಕ್ಕೆ ಬಂದು ಹಾಕ್ಸ್ಕೊಳ್ಳಿ ಅಂತ ಹೇಳಿದರು. ಆಮೇಲೆ ಅಲ್ಲಿಂದ ಬಂದು ಅಕ್ಕ ಭಾವನು ಬೆಂಗಳೂರಿಂದ ಬಂದಿದ್ದರು. ನಾವೆಲ್ಲ ರೆಡಿ ಮಾಡ್ಕೊಂಡು ಇವತ್ತು ಹೋಗ್ತಾಯಿದ್ದೀವಿ ಕೊಡ್ಗಾಪುರಕ್ಕೆ. ತುಂಬ ಖುಷಿ ಖುಷಿ, ಅಲ್ಲಿಗೆ ಹೋಗ್ಬೇಕು ಅಂದರೆ ತುಂಬ ಹ್ಯಾಪಿ ಅನಿಸುತ್ತೆ. ಅವರು ಬಂದ ತಕ್ಷಣವೂ ಮಧ್ಯಾಹ್ನದ ಊಟ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ನಾವು 4:30 ಅಷ್ಟೊತ್ತಿಗೆಲ್ಲ ಮನೆ ಬಿಟ್ವಿ. ಅಮ್ಮ ಬರಲಿಲ್ಲ, ಮನೆ ಹತ್ರ ಇರಬೇಕಿತ್ತು, ಅದಕ್ಕೋಸ್ಕರ ನಾನು, ಅಕ್ಕ, ಭಾವ, ಮಕ್ಕಳು ಇಷ್ಟು ಜನನೂ ಹೋದ್ವಿ. ನೋಡಿ, ಇವರಿಬ್ಬರು ಆಲ್ರೆಡಿ ಒಬ್ಬಳು ಮಲ್ಕೊಂಡಿದ್ದಾಳೆ, ಇವನಂತೂ ನಿದ್ದೆ ಮಾಡೋದೇ ಇಲ್ಲ ಅವನು. ಇವಾಗೆಲ್ಲ ಮುಗಿಸ್ಕೊಂಡು ಇಲ್ಲಿ ಕೊಡಗಾಪುರಿಂದ ಸ್ವಲ್ಪ ಹಿಂದೆ, ಅವ್ರ ಹೆಸ್ರು ನಂಗೆ ಸರಿಯಾಗಿ ಗೊತ್ತಿಲ್ಲ, ಅಲ್ಲಿ ಸ್ವಲ್ಪ ಅದೇ ಮಾಮೂಲಿ ಸ್ನ್ಯಾಕ್ಸ್ ಏನಾದರೂ ತೊಗೊಂಡೋಗೋಣ, ಮಸಾಲೆ ಪುರಿ ಅಂತ ಹೇಳ್ಬಿಟ್ಟು. ಬಟ್ ಮಿಸ್ ಇಲ್ಲ ಅದು, ಇಲ್ಲಿಗೆ ಬಂದಾಗೆಲ್ಲ ಮಸಾಲೆ ಪುರಿ ತೊಗೊಂಡೋಗಿ ಅಲ್ಲಿ ತಿನ್ನೋದು ಒಂಥರ ಚೆಂದ, ಮನೇಲಿ ಎಲ್ಲರೂ ಕುತ್ಕೊಂಡು. ಹಾಗಾಗಿ ಅದನ್ನು ತರೋಕ್ಕೆ ಅಂದ್ಬಿಟ್ಟು ಅಕ್ಕ ವೆಜಿಟೇಬಲ್ಸ್ ತರೋಣ ಅಂತ ಹೇಳಿ ಹೋಗಿದ್ರು, ಭಾವ ಮಸಾಲೆ ಪುರಿ ತರೋಕ್ಕೆ ಅಂತ ಹೇಳಿದರು. ಹೋಗಿ ಅದೆಲ್ಲ ತೊಗೊಂಡು ಬಂದವಾಗ ಮನೆ ಸಿಕ್ತು. ಆಲ್ಮೋಸ್ಟ್ ಇವತ್ತು ಸಂಜೆ ಬೆಳಕಿದ್ದವಾಗಲೇ ನಾವು ಮನೆ ಸೇರಿದ್ವಿ. ಒಂದು 6:30 7 ಓ ಕ್ಲಾಕಿಗೆಲ್ಲ ಮನೆಗೆ ಬಂದಿದ್ವಿ. ಇವಾಗ ಮನೆಯೆಲ್ಲ ನೋಡಿ, ನನಗೆ ಇಲ್ಲಿಗೆ ಬಂದರೆ ನನ್ನ ತವ್ರ ಮನೆಗೆ ಹೋಗೋಕ್ಕಿಂತ ಹೆಚ್ಚು ಖುಷಿಯಾಗುತ್ತೆ. ಅಷ್ಟು ಒಂಥರ ಇಲ್ಲಿ ಒಂದೊಳ್ಳೆ ಪಾಸಿಟಿವ್ ಏನಂತಾರೆ ಅದು ವೈಬ್ಸ್ ಇಲ್ಲಿ ಸಿಗುತ್ತೆ ನನಗೆ. ಸುಬ್ಬವ್ವ ಅನಿತಕ್ಕಂಗೆ ಅಕ್ಕ ಆಗಿರ್ಬೋದು, ಬಟ್ ನನಗೆ ತುಂಬ ಇನ್ನೂ ಅದಕ್ಕಿಂತ ಜಾಸ್ತಿ ಅವರು ಪ್ರೀತಿ ಕೊಡ್ತಾರೆ, ಅದೊಂದು ತುಂಬ ಖುಷಿಯಾಗುತ್ತೆ. ಪುಣ್ಯ ಮಾಡಿದ್ದೀನಿ. ಇಲ್ಲಿ ನೋಡಿ, ಅಕ್ಕ ಭಾವ ಇಬ್ಬರು ಅವ್ರವ್ರ ಕೆಲಸದಲ್ಲಿ ಬ್ಯುಸಿ. ಏನಂದರೆ ಮಸಾಲೆ ಪುರಿ ಕಲಸೋದು, ಇದೆಲ್ಲ ಕಲಿಸ್ಕೊಂಡು ತಿನ್ಕೊಂಡು ನಾವು ನೆಕ್ಸ್ಟು ಅಕ್ಕ ಊರಿಗೆ, ರತ್ನಕ್ಕ ಊರಿಗೆ ಹೋಗ್ತಿದ್ವಿ. ಅಲ್ಲೇ ಊರಲ್ಲಿ ಹಬ್ಬ ಇರೋದು, ಹಾಗಾಗಿ ಅಂದರೆ ಹಬ್ಬದ ಮನೇಲಿ ಮಕ್ಕಳು ಮನ್ಗಿಸೋಕೆ ಹಿಂಸೆ ಆಗುತ್ತಲ್ವ, ಅದಕ್ಕೋಸ್ಕರ ನಾವು ಕೊಡಗಾಪುರಕ್ಕೆ ಹೋಗಿದ್ವಿ. ಅಲ್ಲಿಂದ ಒಂದು 5 ಕಿಲೋಮೀಟರ್ಸ್ ಅಷ್ಟೇ ದೂರ. ಇವಾಗ ಅಲ್ಲಿಗೆ ಊಟಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಹೋಗ್ಬಿಟ್ಟು ದೇವ್ರ ಹತ್ರ ಎಲ್ಲ ಹೋಗ್ಬಿಟ್ಟು ನೆಕ್ಸ್ಟ್ ಊಟ ಮಾಡ್ಕೊಂಡು ಬರೋ ಪ್ಲ್ಯಾನಿಂಗ್ ಇದೆ. ನೋಡಿ, ಊರಿಂದ ಸ್ಟಾರ್ಟಿಂಗಲ್ಲೇ ಎಷ್ಟು ಅಂದರೆ ಇದು ಗೈಸ್ ಯಾವಾಗ ಗೊತ್ತಾ, ಒಂದು 17 ಇಯರ್ಸ್ 80 ಇಯರ್ಸ್ ಹಿಂದೆ ಮಾಡಿದ ಹಬ್ಬ ಅಂತ ಇದು. ಇವಾಗ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ದಾರೆ. ಲಾಸ್ಟ್ ಇಯರಿಂದ ಮಾಡ್ತಿರೋದಂತೆ, ಬಟ್ ಲಾಸ್ಟ್ ಇಯರ್ ನಾನು ಹೋಗ್ಲಿಕ್ಕಾಗಲಿಲ್ಲ, ಈ ವರ್ಷ ಹೋಗ್ತಾಯಿದ್ದೀನಿ. ಕೋ ಇನ್ಸಿಡೆನ್ಸ್ ನೋಡಿ, ನಾನು ಈ ವರ್ಷದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿರೋದ್ರಿಂದ ಇದನ್ನೆಲ್ಲ ನಿಮ್ಗೆ ತೋರಿಸ್ಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಸ್ಟಾರ್ಟಿಂಗ್ ಊರಿಂದ ಎಡ್ಜಿಂದನೇ, ಎಂಟ್ರೆನ್ಸಿಂದನೇ ಫುಲ್ ಲೈಟಿಂಗ್ಸ್ ಎಲ್ಲ ಹಾಕ್ಕೊಂಡು ಫುಲ್ ಸಖತ್ತಾಗಿ ಡೆಕೋರೇಟ್ ಎಲ್ಲ ಮಾಡಿದರು. ಈಗ ಹೋಗ್ತಾ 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 ತುಂಬ ಖುಷಿ ಅನಿಸುತ್ತೆ. ಇಲ್ಲಿ ನೋಡಿ, ಈ ಸೈಡ್ ಏನು ಕಾಣಿಸ್ತಿದೆ ಆರ್ಚು, ಆ ಕಡೆ ಟೆಂಪಲ್ ಇರೋದು. ನಾವು ಲೆಫ್ಟಿಗೆ ಟರ್ನ್ ಆಗ್ತೀವಿ, ಮನೆ ಇರೋದು ಈ ಸೈಡ್, ಅದಕ್ಕೋಸ್ಕರ. ಹಿಂಗೊಂಥರ ಖುಷಿ ಗೈಸ್ ಈ ಹಬ್ಬದೂರು ಹಳ್ಳಿಗಳಲ್ಲೆಲ್ಲ ಹಬ್ಬಕ್ಕೆ ಹೋಗೋದಂದರೆ ಅದೊಂಥರ ಏನೋ ಒಂಥರ ಖುಷಿ ಅನಿಸುತ್ತೆ. ಈ ಥರನೇ ನಮ್ಮೂರಲ್ಲಿದ್ರೂ ನಮ್ಗೆ ಈ ಥರ ಅನಿಸಲ್ಲ, because ನಾವು ಆವಾಗ ಬೇರೆಯವ್ರನ್ನ ಇನ್ವೈಟ್ ಮಾಡಿರ್ತೀವಿ, ನೆಂಟರನ್ನೆಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಮೇಲೆ ಇರುತ್ತೆ. ಅದಕ್ಕಾಗಿ ಬೇರೆಯವ್ರ ಊರಿಗೆ ಹೋದಾಗ ಆ ಎಂಜಾಯ್ಮೆಂಟನ್ನ ನಾವು ತುಂಬ ಫೀಲ್ ಮಾಡಿದ್ರೆ ಸಖತ್ತಾಗಿರುತ್ತೆ. ಅದು ನನಗೆಲ್ಲ ತುಂಬ ಖುಷಿ ಅನಿಸುತ್ತೆ. ನೋಡಿ ಎಷ್ಟು ಸೂಪರಾಗಿ ಕಾಣಿಸುತ್ತೆ, ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು. ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಈ ಹಬ್ಬನ ಅಂತ ಹೇಳ್ತಿದ್ರು. ಆಮೇಲೆ ತುಂಬ ಪವರ್ಫುಲ್ ದೇವರು ಅಂತಲೂ ಹೇಳ್ತಿದ್ರು. ನಾನು ನಿಮಗೆ ಮುಂದೆ ತೋರಿಸ್ತೀನಿ ದೇವ್ರನ್ನ ಎಷ್ಟು ಸಖತ್ತಾಗಿ ಇದು ಮಾಡ್ತಾರೆ ಅಂತ ಹೇಳಿ. ಅದು ತೇರು ಮತ್ತು ಅದು ಏನೇನೋ ಅದು ಹೆಸ್ರು ಹೇಳೋಕ್ಕೆ ಬರ್ತಿಲ್ಲ ಗೈಸ್, ಸಾರಿ. ನೋಡಿ ಹೋಗ್ತಾ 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 ಎಷ್ಟು ಚಂದ ಲೈಟ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಅಪ್ಪಾಜಿ ಪಾಪುನ ಎತ್ಕೊಂಡು ಕೂತಿದ್ದಾರೆ, ಈ ಕಡೆ ಸುಬ್ಬವ್ವ, ನಾನು, ಅಕ್ಕ ಹಿಂದೆಗಡೆ ಕೂತಿದ್ವಿ.
ನನ್ನ ಮಗನೂ ಅಷ್ಟೇ ತುಂಬ ಚೆನ್ನಾಗಿ ಇಷ್ಟಪಡ್ತಾಯಿದ್ದ. ಏಕೆಂದರೆ ಅವ್ನು ಯಾವಾಗಲೂ ಮನೆ ಒಳಗಡೆ ಇರೋದ್ರಿಂದ ಇದೆಲ್ಲ ಹೊರಗಡೆ ಹೋಗೋಕ್ಕೆ ತುಂಬ ಇಷ್ಟಪಡ್ತಾನೆ. ಈಗ ನೋಡಿ ಮನೆ ಹತ್ತಿರ ಬಂದ್ವಿ. ಪ್ರತಿ ಒಂದು ಮನೆ ಹತ್ರನೂ ಈ ಥರ ಎಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ರು ಗೈಸ್. ಎಲ್ಲರ ಮನೆ ಹತ್ರನೂ ಹೀಗೆ ಇತ್ತು. ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಅನಿಸುತ್ತೆ. 70 ವರ್ಷ 80 ವರ್ಷದಿಂದ ಇಲ್ಲದೆ ಇರೋ ಹಬ್ಬ ಈಗ ಮಾಡ್ತಾರೆ ಅಂದರೆ ಕೇಳಬೇಕಾ? ಅಲ್ಲಿ ಒಂಥರ ಅದೊಂಥರ. ಇಲ್ಲಿ ನೋಡಿ ನಮ್ಮ ಫ್ಯಾಮಿಲಿ ಕ್ಯೂಟ್ ಕಪಲ್ಸ್ಗಳು ಚೈತ್ರ ಮತ್ತು ಅಭಿ ಅಂತ ಹೇಳಿ ನಮ್ಮ ಫ್ಯಾಮಿಲಿ ಬೆಸ್ಟ್ ಕಪಲ್ಸ್ ಅವರು. ಇದು ನಿಮ್ಗೆ ಗೊತ್ತೇ ಇರುತ್ತಲ್ಲ, ಅಕ್ಕ ಭಾವ. ಇದು ಗೊತ್ತಲ್ವ ನಾನು. ನನಗೆ ಬೇರೆಯವ್ರ ಥರ ವೀಡಿಯೋ ಲೈವಾಗಿ ಮಾತಾಡಿಕೊಂಡು ವೀಡಿಯೋ ಮಾಡಲಿಕ್ಕೆ ಒಂಥರ ಇರ್ಸು ಮುರ್ಸು ಅನಿಸುತ್ತೆ. ನೋಡುವ ನೆಕ್ಸ್ಟ್ ಬರೋ ದಿನಗಳಲ್ಲಿ ಅದನ್ನು ಟ್ರೈ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಇವಾಗ ನೋಡಿ ಎಲ್ಲ ದೇವ್ರು ನೋಡ್ಕೊಂಡು ಬಂದುಬಿಡೋಣ, ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ನೋಡಿ ಇಲ್ಲಿ ಬಸವೇಶ್ವರ ಮತ್ತು ಮಹಾಕಾಳಿ ದೇವರು ಅಂತ ಹೇಳ್ಬಿಟ್ಟು ತುಂಬ ಅದ್ಧೂರಿಯಾಗಿ ಮಾಡ್ತಿದ್ರು. ಆಮೇಲೆ ಇಲ್ಲೆಲ್ಲ ಜಾತ್ರೆ ನೋಡಿ ಗೈಸ್, ನಾವು ಈಗ ಸಿಟಿಯಲ್ಲೆಲ್ಲ ಈ ಥರ ನೋಡೋಕ್ಕಾಗಲಿ ಆಗೋದಿಲ್ಲ. ಇವಾಗ ಹಳ್ಳೀಲಾದರೆ ಈ ಥರ ಎಲ್ಲ ಜಾತ್ರೆ ಕಟ್ಟೋದು, ಮತ್ತು ಆ ಕಡೆ ಈ ಕಡೆ ಮಸಾಲೆ ಪುರಿ, ಗೋಬಿ ಇದೆಲ್ಲ ಮಾಡ್ತಿರೋ ಚಂದ ಅನಿಸುತ್ತೆ ನೋಡಲಿಕ್ಕೆ. ಆಮೇಲೆ ಆ ಜಾತ್ರೆಯಲ್ಲಿ ಏನಾದ್ರು ಪರ್ಚೇಸ್ ಮಾಡಲೇಬೇಕು, ಇಲ್ಲಾಂದರೆ ಸಮಾಧಾನ ಅನಿಸಲ್ಲ. ನಮ್ಮ ಹತ್ರ ಏನು ನಮ್ಮದು ಮೇಕಪ್ ಡಬ್ಬಿ ತುಂಬ ಏನಾದರೂ ಇದ್ದರೂ ಒಂದು ಸಣ್ಣ ಕ್ಲಿಪ್ಪರ್ ತೊಗೋಬೇಕು, ಆವಾಗಲೇ ಒಂಥರ ಜಾತ್ರೆ ಕಳೆ ಅಂತ ಅಂದ್ಕೊಂಡು ಅನಿಸುತ್ತೆ. ಇಲ್ಲಿ ನೋಡಿ ಮನು ಅಂತ ಹೇಳಿ ಅವ್ನು ನೋಡೋಕ್ಕೆ ಅವ್ನು ತುಂಬ ಒಳ್ಳೆಯವನು ಗೈಸ್. ಒಂಥರ ಒಳ್ಳೆ ಮನಸ್ಸಿದೆ ಅವನಿಗೆ. ನಾನು ಅವನಿಗೆ ಆಂಟಿ ಆಗಬೇಕು, ಬಟ್ ನಾನು ಅಕ್ಕ ಅಂತ ಕರೀತಾನೆ, ಆಂಟಿ ಅಂತಲೂ ಕರೀತಾನೆ. ನೋಡಿ ಇದು ಕೊಂಡಕ್ಕೆ ಅದಷ್ಟು ನೋಡಿ ಎಷ್ಟು ಚಿಕ್ಕಕ್ಕಿದೆ. ನಮ್ಮೂರ ಸೈಡೆಲ್ಲ ಇನ್ನೂ ದೊಡ್ಡದಾಗಿರುತ್ತೆ, ಆಮೇಲೆ ಸ್ವಲ್ಪ ವಿಡ್ತಿರುತ್ತೆ. ನನ್ನ ಮಗ ಅಂತೂ ಅವನನ್ನು ಬಿಡ್ತಾನೆ ಇರಲಿಲ್ಲ, ಅವನು ಮನು ಅಂತ ಹೇಳಿ. ನೋಡಿ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ.
ಮಹಾಕಾಳಮ್ಮ ದೇವರು ಅಂತ. ಆಮೇಲೆ ತುಂಬ ಪವರ್ಫುಲ್ ಗಾಡ್ ಅಂತೆ. ಆಮೇಲೆ ಇನ್ನೊಂದು ಮೇಯ್ನ್ ಮ್ಯಾಟರ್ ಏನಂತ ಹೇಳಿದರೆ, ಈ ಎಂಟೇರು ಕೊಡಗಾಪುರ ಸುತ್ತಮುತ್ತ ಏನು ಊರುಗಳಿದ್ದಾವೆ, ಅವರು ಯಾರೂ ನಾನ್ ವೆಜ್ ತಿನ್ನಲ್ಲ ಗೈಸ್. ಅವರೆಲ್ಲ ಪಕ್ಕಾ ವೆಜ್ಜು. ನೋಡಿ, ದೇವರು ನಿಮ್ಗೆ ಒಳ್ಳೇದು ಮಾಡಲಿ, ನೀವು ಹೋಗಿದ್ದು ಬನ್ನಿ. ಇದು ಯಾವುದೋ ಏನೋ ಒಂದು ಪವಾಡ ಹೇಳಿದ್ರು, ನಂಗೆ ಅದು ಮರ್ತೋಯ್ತು. ನೆಕ್ಸ್ಟ್ ವ್ಲಾಗಲ್ಲಿ ದೇವ್ರ ಫೋಟೋ ಹಾಕಿನೇ ನಾನು ಅದನ್ನು ಹೇಳ್ಕೊಡ್ತೀನಿ. ಅದನ್ನೆಲ್ಲ ಕೇಳಿದರೆ ನೀವು ನಿಜವಾಗ್ಲೂ ಒಂಥರ ನಿಮಗೂ ಹೋಗ್ಬೇಕು, ಅಲ್ಲಿಗೆ ವಿಸಿಟ್ ಕೊಡ್ಬೇಕು ನಾನು ಆ ಟೆಂಪಲ್ಗೆ ಅಂತ ಅಂತೀರ. ಅಷ್ಟು ಏನು ಪವರ್ಫುಲ್ ಗಾಡ್ ಅಂತೆ ಅದು. ನಾನು ಇವತ್ತೇ ಕೇಳಿದ್ದು. ಇವಾಗೆಲ್ಲ ಒಂದು ಪ್ರದಕ್ಷಿಣೆ ಹಾಕೊಂಡು ಬಂದು ಎಲ್ಲ ಒಂದು ಕಡೆ ಕೂತ್ಕೊಂಡ್ವಿ ಮನೆಯವರೆಲ್ಲನೂ. ನೋಡಿ, <laughs> ನಮ್ಮ ಭಾವನ ಜೊತೆ ನನ್ನ ಮಗ ಆಟ ಆಡ್ತಿದ್ದಾನೆ. ಎಷ್ಟು ಖುಷಿ ಅಲ್ವಾ ಗೈಸ್, ಈ ಥರ ಜಾಯಿಂಟ್ ಫ್ಯಾಮಿಲಿಲೆಲ್ಲ ಕುತ್ಕೊಂಡು ಹಬ್ಬ ಮಾಡಿಕೊಂಡು ಏನೋ ಒಂಥರ ನಗ್ನಗ್ತಾ ಮಾತಾಡಿಕೊಂಡು ಇದ್ದರೆ ಏನೋ ಒಂಥರ ಅದ್ರ ಮಜಾನೇ ಬೇರೆ. ನೀವೇನೇ ಹೇಳಿ ಫ್ರೆಂಡ್ಸ್, ಈ ಮನಸ್ಸಲ್ಲಿ ಏನೇ ನೋವು ಬೇಜಾರು ಏನೇ ಇದ್ದರೂ ಈ ಥರ ಒಂದು ಕೂಡು ಕುಟುಂಬದಲ್ಲಿ ಆಗೋ ಬದಲಾವಣೆ ಇದೆಯಲ್ಲ, ಸಂತೋಷದಲ್ಲಿ ನಾವು ಭಾಗಿಯಾಗೋದಿದೆಯಲ್ಲ, ಅದು ಎಲ್ಲ ನೋವನ್ನು ಮರೆಸ್ಬಿಡುತ್ತೆ. ನಂಗೆ ಹಾಗೆ ಅನಿಸೋದು. ಇಲ್ಲಿ ನೋಡಿ, ನನ್ನ ಮಗ ಮನು ಹತ್ರ ಅವನು ಗೋಲ್ಡ್ ಚೈನ್ ಹಾಕಿದ್ದ, ನನಗೂ ಅದು ಬೇಕೇ ಬೇಕು ಅಂತ ಮುಂಚ್ಕೊಂಡು ಕೂತಿದ್ದ. ಆಮೇಲೆ ಅದಕ್ಕಾಗಿ ಅವನಿಗೆ ಒಂದು ಸಿಲ್ವರ್ ಚೈನ್ ಇತ್ತು, ಅದನ್ನು ಹಾಕಿ ಅವನಿಗೆ ಸಮಾಧಾನ ಮಾಡಿದ್ರು. ಅವ್ನು ಗೋಲ್ಡ್ ಚೈನೇ ಬೇಕು ಅಂತ ಹೇಳ್ಬಿಟ್ಟು ಹಠ ಹಿಡಿದು ಕೂತಿದ್ದ. ಅದಕ್ಕೋಸ್ಕರ ಇದನ್ನು ಹಾಕಿದ್ಮೇಲೆ ಅವನು ಸ್ವಲ್ಪ ಆಟ ಆಡ್ಕೊಂಡು ಲವಲವಿಕೆಗೆ ಖುಷಿಯಾಗ್ಬಿಟ್ಟ. ಈಗಿನ ಮಕ್ಳಿಗೆ ಎಲ್ಲನೂ ಗೊತ್ತಾಗುತ್ತೆ ನೋಡಿ. ಅವ್ನು ತೆಕ್ಕೊಡೋವರೆಗೂ ಅವ್ನು ಬಿಡ್ತಾನೆ ಇರಲಿಲ್ಲ, ಬೇಕೇ ಬೇಕು ಅಂದ್ಕೊಂಡು. ಆಮೇಲೆ ಆ ಸಿಲ್ವರ್ ಚೈನ್ ಹಾಕ್ಕೊಂಡು ಎಲ್ಲರಿಗೂ ಒಂದ್ಸಲಿ ತೋರಿಸ್ಕೊಂಡು ಬರ್ತಾಯಿದ್ದ. ಈಗಿನ ಮಕ್ಳಿಗೆ ಎಷ್ಟು ಬುದ್ಧಿ ನೋಡಿ ಗೈಸ್, ನಾವೆಲ್ಲ ಹಿಂಗಿದ್ದವಾಗ ಏನೇನೂ ಗೊತ್ತಿರ್ತಿರ್ಲಿಲ್ಲ. ಆಮೇಲೆ ಇನ್ನೊಂದು, ಈ ಕಲ್ಲು ದೇವಸ್ಥಾನದ ಪಕ್ಕದಲ್ಲಿತ್ತು. ಇದಕ್ಕೆ ನಾವೇನಾದರೂ ಈಗ ಮಕ್ಕಳಾಗಿಲ್ಲ ಅಥವಾ ಏನೇ ಪ್ರತಿಯೊಂದು ನಮ್ಗೆ ಏನು ನೋವಿದೆ ಅದನ್ನು ಈಡೇರಿಸ್ಬೇಕು ಅಂತ ಹೇಳಿ ಅಲ್ಲೊಂದು ಕಾಯಿನ್ ಅಂಟಿಸಿದ್ರೆ ಅಲ್ಲಿ ಈಡೇರತ್ತಂತೆ. ಅದು ತುಂಬ ಪ್ರಸಿದ್ಧವಾಗಿದೆಯಂತೆ. ಅದು ನನಗೂ ಗೊತ್ತಿಲ್ಲ, ಅಲ್ಲಿ ಅಕ್ಕ ಹೇಳಿದ್ರು ನನಗೆ. ತುಂಬ ಪವರ್ಫುಲ್ಲು. ಆಮೇಲೆ ಇಲ್ಲೆಲ್ಲ ತೇರೆಲ್ಲ ರೆಡಿ ಮಾಡಿದ್ರು ಗೈಸ್, ಸಖತ್ತಾಗಿ ರೆಡಿ ಮಾಡಿದ್ರು ಹೂವಲ್ಲಿ. ನೋಡಿ, ಇದಿಷ್ಟು ಕೊಂಡಕ್ಕೆ ಹಾಕುವಂಥ ಸೌದೆಗಳು. ನೋಡಿ ಎಷ್ಟು ಸೌದೆ ಇರುತ್ತೆ ನೋಡಿ ಗೈಸ್. ಇದು ತೇರ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಬನ್ನಿ ಮಹಾಕಾಳಮ್ಮ ಅಂತ ಹೇಳ್ಬಿಟ್ಟು. ನಂಗೆ ಇದೆಲ್ಲ ಸಖತ್ ಖುಷಿ ಆಯಿತು, ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ನಾನು ಕ್ಯಾಪ್ಚರ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ದಯವಿಟ್ಟು ಕೊನೆವರೆಗೂ ನೋಡಿ, ಇಷ್ಟ ಆಗುತ್ತೆ ವ್ಲಾಗು. ಎಲ್ಲ ಅಷ್ಟೊಂದು ಕ್ರಿಯೇಟಿವ್ ಆಗಿ ಇಲ್ದಿದ್ರೂ ಸ್ವಲ್ಪ ನಾವು ಶ್ರಮ ಬಿದ್ದು ನಾವು ಅಪ್ಲೋಡ್ ಮಾಡೋದು ವೀಡಿಯೋನ. ಹಾಗಾಗಿ ದಯವಿಟ್ಟು ನೋಡಿ, ಒಂದು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಇನ್ನೇನು ಕೇಳೋದಿಲ್ಲ. ಹಾಗಾಗಿ ಬಂದರೆ ಇಲ್ಲಿ ಗೊತ್ತಲ್ಲ, ಪರ್ಚೇಸಿಂಗ್ ಸೆಕ್ಷನ್. ಇಲ್ಲಿ ನಾವೇನು ಪರ್ಚೇಸ್ ಮಾಡಲಿಲ್ಲ, ಬೆಳಗ್ಗೆಗೆ ನೋಡುವ ಅಂತ ಹೇಳಿ. ಮಕ್ಕಳಿಗೆ ಅವರು ಗೊತ್ತಲ್ಲ, ಮಕ್ಕಳು ಈ ಥರದ್ದೆಲ್ಲ ನೋಡಿದ್ರೆ ಅವ್ರು ತೆಗೆಸ್ಕೊಳ್ದೆ ಹೋಗೋ ಮಕ್ಕಳುಗಳಲ್ಲ ಈಗಿನವು. ಹಾಗಾಗಿ ಏನು ಅವರೊಂದು ಅವಳೊಂದು ಮತ್ತು ಅವನೊಂದು ಏನೋ ಒಂದು ಆಟ ಸಾಮಾನು ತೆಗೆಸ್ಕೊಂಡು ನೆಕ್ಸ್ಟು ಇಲ್ಲಿ ಬಂದು ಮನೆ ಹತ್ರ ಊಟಕ್ಕೆ ಕೂತ್ಕೊಂಡ್ವಿ. ಅಡುಗೆ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಈ ಕಡೆ ಎಲ್ಲ ಹಲಸಿನಕಾಯಿ ಮತ್ತು ಪರಂಗಿಕಾಯಿ ಹುಳಿ ಈ ಥರ ಎಲ್ಲ ಮಾಡ್ತಾರೆ. ಇನ್ನೇನು ವಿಶೇಷತೆ ಅಂತ ಹೇಳಿದರೆ, ಈ ಸೈಡು ಏನು ಕೊಡಗಾಪುರ ಸೈಡು ಹಳ್ಳಿಗಳೇನಿದೆ ಅಲ್ಲೆಲ್ಲ ಪರಂಗಿಕಾಯಿ ಹುಳಿ ಮತ್ತು ಹಲಸಿನಕಾಯಿ ಹುಳಿ ತುಂಬ ಚೆನ್ನಾಗಿ ಮಾಡ್ತಾರೆ. ಅದಷ್ಟು ಈ ಸೈಡು ಅದೆರಡು ನಾನ್ ವೆಜ್ ಥರನೇ ಬೀಟ್ ಏನೋ ಒಂದಕ್ಕೊಂದು ಬೀಟ್ ಕೊಡ್ತಾ ಇರುತ್ತೆ, ಹಾಗಾಗಿ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಈಗೆಲ್ಲ ಊಟ ಮುಗಿಸ್ಕೊಂಡು ನಾವು ರಿಟರ್ನ್ ಅವ್ವನ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗಿದ್ದು ನೆಕ್ಸ್ಟ್ ಮಾರ್ನಿಂಗ್ ನಾವು ತೇರಷ್ಟೊತ್ತಿಗೆ ರೆಡಿಯಾಗಿ ಬರಬೇಕು. ಅದಕ್ಕಾಗಿ ಇದಾಗಿತ್ತು ಇವತ್ತಿನ ವೀಡಿಯೋ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. ಮತ್ತೆ ಸಿಗುವ. ಬಾಯ್.